ಸ್ವಾಗತ ನೋ ಇವತ್ತಿನ ಟಾಪಿಕ್ ಅಲ್ಲಿ ಕಮೆಂಟ್ ಬೇಸ್ ಮೇಲೆ ಮಾಡ್ತಾ ಇರೋದು ಕಮೆಂಟ್ ಬಂದಿತ್ತು ಆರ್ಮೋಲ್ ರೌಂಡ್ ಈ ಬ್ಲೌಸ್ ಅಲ್ಲಿ ಏನಿದೆ ಇಲ್ಲಿ ರಿಂಕಲ್ಸ್ ಬರುತ್ತೆ ಬ್ಲೌಸ್ ಅಲ್ಲಿ ಫ್ರಂಟ್ ಆರ್ ಬ್ಯಾಕ್ ಎರಡರಲ್ಲೂ ಸೇರಿ ಹೇಳ್ತಾ ಇದೀನಿ ಎಲ್ಲೇ ಆರ್ಮೋಲ್ ರಿಂಕಲ್ ಕಲ್ ಬರ್ಲಿಕ್ಕೆ ನೀವು ಆರ್ಮೋಲ್ ರೌಂಡ್ ಏನಾಗ್ತೀರಾ ಅದೊಂದು ಕಾರಣ ಕೂಡ ಅಂತ ಹೇಳಿ ನಾನು ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ ಸೊ ನನ್ಗೊಂದು ಕಮೆಂಟ್ ಬಂದಿತ್ತು ಮೇಡಮ್ ನೀವು ಹೇಳ್ದ ಹಾಗೆ ನಾನು ಆರ್ಮೋಲ್ ರೌಂಡ್ ಹಾಕ್ತೆ ಆದರೂ ರಿಂಕಲ್ಸ್ ಬರ್ತಿದೆ ಸೊ ಇದಕ್ಕೆ ಏನ್ ಕಾರಣ ನಾನು ಏನ್ ಮಾಡಬೇಕು ಅಂತ ಕೇಳಿದ್ರು ಸೊ ಅಲ್ಲಿ ನಾನು ರಿಪ್ಲೈ ಕೊಟ್ಟಿಲ್ಲ ಏನಕ್ಕೆ ಇದು ಒಂದು ಲೈನ್ ಅಲ್ಲಿ ಹೇಳೋ ಅಂತದಲ್ಲ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ರೆ ಅವ್ರ ಜೊತೆಗೆ ಇನ್ನೂ ಒಂದಷ್ಟು ಜನಕ್ಕೆ ಇದ್ರ ಬಗ್ಗೆ ಮಾಹಿತಿ ಹೋಗುತ್ತೆ ಅಂತ ಹಾಗೆ ಒಂದೊಂದು ಗುಡ್ ಕ್ವೆಶ್ಚನ್ ಕೂಡ ತುಂಬಾ ಇನ್ಫಾರ್ಮೇಶನ್ ಸಿಗುತ್ತೆ ಏನು ಕೇಳಿದರೆ ಒಂದು ಲೈನ್ ಕಮೆಂಟ್ ಇದರಿಂದ ತುಂಬಾ ಇನ್ಫಾರ್ಮೇಶನ್ ಸಿಗುತ್ತೆ ಸೊ ಹಾಗಾಗಿ ಆ ಕಮೆಂಟ್ ಮೇಲೆ ಆರ್ಮೋಲ್ ಅಲ್ಲಿ ಬ್ಲೌಸ್ ನ ಆರ್ಮೋಲ್ ಹತ್ರ ಇಲ್ಲಿ ರಿಂಕಲ್ಸ್ ಏನಿಗೆ ಬರುತ್ತೆ ಏನ್ ಕಾರಣ ಮಾಡೋದ್ರಿಂದ ಬರುತ್ತೆ ಸೊ ಕಂಪ್ಲೀಟ್ ವಿಡಿಯೋ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಿದಿರೋ ನೋಡಿ ಒಳ್ಳೆ ಇನ್ಫಾರ್ಮೇಶನ್ ಸಿಗುತ್ತೆ ಸೊ ನನ್ನ ಚಾನಲ್ಗೆ ಯಾರಾದರೂ ಹೊಸ್ದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ ಶುರು ಮಾಡಕ್ ಮುಂಚೆ ಬೇಸಿಕ್ ಆನ್ಲೈನ್ ಕ್ಲಾಸ್ ಜುಲೈ ಮಂತಲ್ಲಿ ಶುರು ಮಾಡ್ತಾ ಇದ್ದೀನಿ ಸೊ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ ಗೆ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು ಇಂಟ್ರೆಸ್ಟ್ ಇರೋರು ಸೊ ಬೇಸಿಕ್ ಆನ್ಲೈನ್ ಕ್ಲಾಸ್ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ನಾನು ಎರಡು ವಿಡಿಯೋಸ್ ಮಾಡಿ ಹಾಕಿದ್ದೀನಿ ಸೊ ಸೇರ್ಕೊಳ್ಳುವಂತಹ ಇಚ್ಛೆ ಇರೋರು ಆ ವಿಡಿಯೋನ ನೋಡ್ಬೋದು ಅದು ಇನ್ನೂ ನನ್ನ ಚಾನಲ್ ಆ ವಿಡಿಯೋಸ್ ಇದೆ ಇನ್ ಕೇಸ್ ನಿಮ್ಗೆ ಆ ವಿಡಿಯೋ ಸಿಕ್ಕಿಲ್ಲ ಅಂತ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಏನು ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್ ಅಲ್ಲಿ ಕೂಡ ಬಂದು ನೀವು ಲಿಂಕ್ ಕೇಳಿದ್ರೆ ವಿಡಿಯೋದು ಖಂಡಿತ ಅಲ್ಲೂ ಕೂಡ ಸಿಗುತ್ತೆ ಬೇಸಿಕಲ್ಲಿ ಏನೇನು ಹೇಳ್ಕೊಡ್ತೀನಿ ಅಂತ ಡೀಟೇಲ್ ಆಗಿ ಅದು ಓಕೆ ನೀವು ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು ಜುಲೈ ಮಂತ್ ಅಲ್ಲಿ ಡೇಟ್ ಫಿಕ್ಸ್ ಮಾಡಿಲ್ಲ ಡೇಟ್ ಫಿಕ್ಸ್ ಮಾಡಿದ ತಕ್ಷಣ ಇನ್ಫಾರ್ಮ್ ಕೂಡ ಮಾಡ್ತೀನಿ ಬನ್ನಿ ನಮ್ಮ ಶುರು ಮಾಡೋಣ ಒಂದು ಬ್ಯಾಕ್ ರೌಂಡ್ ನಾನು ಹೇಗೆ ಹೇಳ್ಕೊಟ್ಟಿದ್ದೆ ಸೊ ಅದನ್ನ ನಾನ್ ನಿಮ್ಗೆ ಫಸ್ಟ್ ಸ್ಕೆಚ್ ಹಾಕಿ ತೋರಿಸ್ತೀನಿ ಏನಕ್ಕೆ ಹೊಸಬ್ರು ಕೂಡ ಎಂಟ್ರಿ ಆಗಿರ್ತೀರಾ ಸೊ ಅವ್ರಿಗೆ ಡೀಟೇಲ್ ಗೊತ್ತಾಗ್ಲಿ ಅಂತ ಹೇಳಿ ಸೊ ಇದು ನಮ್ಮ ಬ್ಯಾಕ್ ಪಾರ್ಟ್ ನ ಒಂದು ಡ್ರಾಫ್ಟಿಂಗ್ ಓಕೆನಾ ಒಂದ್ ಸ್ಕೆಚ್ ಹಾಕಿದೀನಿ ಬ್ಯಾಕ್ ಪಾರ್ಟ್ ನಾವ್ ಹೇಗ್ ಮಾರ್ಕ್ ಮಾಡ್ತೀವಿ ಸೊ ಅದ್ರ ಮೇಲೆ ಇಲ್ಲಿ ನಾನು ಯಾವ್ದು ಎಕ್ಸಾಕ್ಟ್ ಮೆಷರ್ಮೆಂಟ್ ಹಾಕಿಲ್ಲ ಸುಮ್ನೆ ಹಾಗೆ ಒಂದ್ ಸ್ಕೆಚ್ ಹಾಕಿದೀನಿ ಓಕೆನಾ ಯಾವ್ದೇ ಮೆಷರ್ ಆಗ್ಲಿ ಯಾವ್ದೇ ಸೈಜ್ ಆಗ್ಲಿ ಸೊ ಅದನ್ನ ಹೇಳ್ಕೊಡ್ಬೇಕಲ್ಲ ಸೊ ಹಂಗಾಗಿ ಒಂದು ಮೆಷರ್ಮೆಂಟ್ ತಗೊಂಡು ಹೇಳ್ಕೊಟ್ರೆ ಅದು ಅಡ್ಜಸ್ಟ್ ಆಗಲ್ಲ ಸೊ ಹಂಗಾಗಿ ನಾ ಇದೊಂದು ಸ್ಕೆಚ್ ಹಾಕಿರೋದು ಯಾವ್ದೇ ಮೆಷರ್ಮೆಂಟ್ ಆಗಲಿ ಸೊ ಈಗ ನಾನು ಏನ್ ಹೇಳಿದೆ ಅದೇ ರೀತಿನೇ ಆರ್ಮೂಲ್ ಹಾಕೊಳ್ಬೇಕು ಯಾವ್ದೇ ಮೆಷರ್ಮೆಂಟ್ ಆಗಲಿ ಓಕೆನಾ ಸೊ ಮೆಷರ್ಮೆಂಟ್ ಬಂದು ನಿಮ್ಮ ಚೆಸ್ಟ್ ಮೆಜರ್ಮೆಂಟ್ ಏನು ಡೀಪ್ ನೆಕ್ ಇಡ್ತೀರಾ ನೀವು ಡೀಪ್ ಪ್ಲಸ್ ಗೆ ಡೀಪ್ ನೆಕ್ ಗೆ ನೋಡಿ ಡೀಪ್ ಪ್ಲಸ್ ಅಂದ್ರೆ ಕಡಿಮೆ ಡೀಪ್ ಇರುವಂತಹ ಬ್ಲೌಸ್ ಡೀಪ್ ನೆಕ್ ಬ್ಲೌಸ್ ಅಂತ ಅಂದ್ರೆ ಜಾಸ್ತಿ ಡೀಪ್ ಇರುವಂತಹ ಬ್ಲೌಸ್ ಜಾಸ್ತಿ ಡೀಪ್ ಬ್ರಾಡ್ ಎಲ್ಲ ಇಟ್ಕೊಳ್ತೀರಲ್ಲ ಸೊ ಇದಕ್ಕೆಲ್ಲ ಯಾವ ರೀತಿ ಶೋಲ್ಡರ್ ಇಟ್ಕೊಳ್ಬೇಕಂತ ಸುಮಾರು ವಿಡಿಯೋಸ್ ನೋಡಿದೀನಿ ನನ್ನ ಚಾನಲ್ ಚೆಕ್ ಮಾಡಿ ಸಿಕ್ಕತ್ತೆ ಸೊ ಹಾಗಾಗಿ ಇಲ್ಲಿ ನಾನು ಶೋಲ್ಡರ್ ಮತ್ತೆ ಆರ್ಮೋಲ್ ಬಗ್ಗೆ ಲೆಂತ್ ಬಗ್ಗೆ ಯಾವ್ದು ನಾನು ಹೇಳ್ತಾ ಇಲ್ಲ ಜಸ್ಟ್ ಏನ್ ತಪ್ಪು ಮಾಡ್ತಿದ್ದೀರಾ ಅದನ್ನ ಹೇಗೆ ಸರಿ ಮಾಡ್ಕೊಳ್ಬೇಕು ಅನ್ನುವ ಒಂದು ಐಡಿಯಾ ಕೊಡ್ತಾ ಇದ್ದೀನಿ ಓಕೆನಾ ಸೊ ಇದು ಯಾವ ಯಾವುದೂ ಅಲ್ಲ ಜಸ್ಟ್ ಒಂದು ಸ್ಕೆಚ್ ಹಾಕಿರೋದು ಸೊ ಈಗ ಆರ್ಮೋಲ್ ರೌಂಡ್ ಯಾವುದೇ ಆಗಲಿ ಡೀಪ್ ಲೆಸ್ ಆಗಲಿ ಡೀಪ್ ನೆಕ್ ಬ್ಲೌಸ್ ಆಗಲಿ ಯಾವುದಾದ್ರೂ ಆಗಲಿ ಓಕೆನಾ ಆರ್ಮೋಲ್ ರೌಂಡ್ ಹಾಕೋದು ಒಂದೇ ಥರ ಬಟ್ ಅಲ್ಲಿ ಡಿಪೆಂಡ್ ಆಗುತ್ತೆ ನೀವು ಶೋಲ್ಡರ್ ಮತ್ತು ಆರ್ಮೋಲ್ ಲೆಂತ್ ಯಾವ ರೀತಿ ಇಟ್ಟಿದ್ದೀರಾ ಎಷ್ಟು ಸೈಜ್ಗೆ ಯಾವ ಥರ ಇಟ್ಟಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಬಟ್ ನನಗೆ ಬಂದಿರುವಂಥ ಕಮೆಂಟು ಮೇಡಮ್ ನೀವು ಹೇಳಿದ ಥರನೇ ನಾನು ಆರ್ಮೋಲ್ ರೌಂಡ್ ಹಾಕಿದೆ ನನಗೆ ರಿಂಕಲ್ಸ್ ಬರ್ತಾ ಇದೆ ಅವಾಯ್ಡ್ ಆಗಿಲ್ಲ ಅಲ್ವಾ ಸೊ ಇದಕ್ಕೆ ನಾನು ಆನ್ಸರ್ ಕೊಡ್ತೀನಿ ಓಕೆ ನಾನು ಸಾಮಾನ್ಯ ಆರ್ಮೋಲ್ ರೌಂಡ್ ಹಾಕೊಳಕ್ ಹೇಳಿರ್ತೀನಿ ನೋಡಿ ಈ ಕಾರ್ನರ್ ಇದೆಯಲ್ಲ ಈ ಕಾರ್ನರ್ ಇಂದ ಮೇಲೆ ಎರಡು ಇಂಚ್ ಒಂದು ಮಾರ್ಕ್ ಹಾಕೊಳ್ಳಿ ಅದಾದ್ಮೇಲೆ ಈ ಕಾರ್ನರ್ ಇಂದ ಮತ್ತೆ ಎರಡು ಇಂಚ್ ಒಂದು ಮಾರ್ಕ್ ಹಾಕೊಂಡು ಜಸ್ಟ್ ಇಷ್ಟರಲ್ಲೇ ಬರಬೇಕು ಇಲ್ಲಿಂದ ಒಂದು ಕಾಲು ಇಂಚ್ ಬಂದು ಈ ರೀತಿ ಒಂದು ಗೆರೆ ಹಾಕೊಂಡು ಈ ಮೂರು ಪಾಯಿಂಟ್ ಸೇರ್ಬೇಕು ಬ್ಯಾಕ್ ಆರ್ಮೋಲ್ ರೌಂಡ್ ಇಷ್ಟೇ ಕೆಲವರೆಲ್ಲ ಏನ್ ಮಾಡ್ತಾರೆ ಇಲ್ಲಿಂದ ಎಲ್ಲ ಹಾಕೋದ್ರಿಂದ ಈ ಏನು ಗ್ಯಾಪ್ ಇರುತ್ತೆ ಈ ಸೆಂಟರ್ ಅಲ್ಲಿ ಇಲ್ಲಿಂದ ಇಲ್ಲಿಗೆ ಏನ್ ಇದು ಉಳ್ದಿರುತ್ತೆ ಸೆಂಟರ್ ಅಲ್ಲಿ ಇದು ಏನಾಗುತ್ತೆ ರಿಂಕಲ್ ಅಂತ ಬರುತ್ತೆ ಸೊ ಆರ್ಮೋಲ್ ರೌಂಡ್ ಇಲ್ಲಿರುತ್ತಲ್ಲ ಇಲ್ಲಿಂದ ಹಾಕೋದ್ರಿಂದ ಆರ್ಮೋಲ್ ರೌಂಡ್ ಟೈಟ್ ಕೂಡ ಆಗುತ್ತೆ ಒಂದು ಈ ಸ್ಪೇಸ್ ಇದೆಯಲ್ಲ ಇದು ಎಕ್ಸಾಕ್ಟ್ ಆರ್ಮೋಲ್ ರೌಂಡ್ ಹಾಕಬೇಕಾಗಿರೋದು ಕೆಲವರು ಏನ್ ಮೇಲಿಂದ ತಗೊಂಡು ಇಲ್ಲಿವರೆಗೂ ಹಾಕ್ತಾರೆ ಅವಾಗ ಏನಾಗುತ್ತೆ ಈ ಸ್ಪೇಸ್ ಅಲ್ಲಿ ಬಟ್ಟೆ ಏನ್ ಎಕ್ಸ್ಟ್ರಾ ಇರುತ್ತೆ ಸೊ ಅದು ಕುಪ್ಪೆ ತರ ಎದ್ದು ರಿಂಕಲ್ಸ್ ಬರೋದು ಇದೆಲ್ಲದಕ್ಕೂ ಕಾರಣ ಆಗೋದು ಇದು ಓಕೆನಾ ಸೊ ಈಗ ನನಗೆ ಕಮೆಂಟ್ ಮಾಡಿರೋದು ನಾನು ಏನ್ ಹೇಳಿದೀನಿ ಅದೇ ತರ ಮಾಡಿದ್ದಾರೆ ಅಂತ ಸೊ ಇದನ್ನ ನಾನು ಅಡಿಸ್ತೀನಿ ಇದು ಹೊಸದಾಗಿ ನೋಡ್ತಿರೋರ್ಗೆ ಇದೊಂದು ಗೊತ್ತಾಗ್ಲಿ ಏನ್ ಕಾರಣ ಏನು ಆರ್ಮಲ್ ರೌಂಡ್ ಹಾಕೋದ್ರಿಂದ ಕುಪ್ಪೆ ರಿಂಕಲ್ಸ್ ಎಲ್ಲ ಏನಕ್ಕೆ ಬರುತ್ತೆ ಅನ್ನೋದು ಗೊತ್ತಾಗ್ಲಿ ಅನ್ನೋಕೆ ಇದನ್ನ ತೋರಿಸ್ತೆ ಸೊ ನನಗೆ ಕಮೆಂಟ್ ಬಂದಿರೋದು ನೀವ್ ಏನ್ ಹೇಳಿದೀರಾ ಸೊ ಅದ್ರ ಪ್ರಕಾರನೇ ನಾನು ಮಾಡಿದೀನಿ ಅದು ನನಗೆ ರಿಂಕಲ್ಸ್ ಬರ್ತಾ ಇದೆ ಕುಪ್ಪೆ ತರ ಬರ್ತಾ ಇದೆ ಅಂತ ಹೇಳಿದಾರಲ್ವಾ ಸೊ ಇಲ್ಲಿ ಏನ್ ಪ್ರಾಬ್ಲಮ್ ಮಾಡಿದರೆ ಸೊ ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ ಹಾಕಿದ್ಮೇಲೆ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಬಿಟ್ಟು ನಿಮ್ಮ ಆರ್ಮೋಲ್ ರೌಂಡ್ ಏನಿದೆ ಅದು ಕರೆಕ್ಟ್ ಬರುತ್ತಾ ಸೊ ಇದೇನಿದೆ ಚೆಸ್ಟ್ ಮೆಜರ್ಮೆಂಟ್ ಇಲ್ಲಿಗಿದೆ ಓಕೆನಾ ಇಲ್ಲಿಂದ ಇಲ್ಲಿಗೆ ನಿಮ್ಮ ಆರ್ಮೋಲ್ ರೌಂಡ್ ಕರೆಕ್ಟ್ ಬರುತ್ತಾ ಸೊ ಫಸ್ಟ್ ನೀವು ಚೆಕ್ ಮಾಡ್ಕೊಳ್ಬೇಕು ಅಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ ಸೊ ಅಲ್ಲಿ ಚೆಕ್ ಮಾಡ್ಕೊಂಡಾಗ ನಿಮ್ಗೆ ಗೊತ್ತಾಗತ್ತೆ ಏನ್ ಪ್ರಾಬ್ಲಮ್ ಆಗಿದೆ ಇನ್ ಕೇಸ್ ಅದು ಟೈಟ್ ಆಗಿದ್ಯಾ ಅಂದ್ರೆ ಚಿಕ್ಕದಿದ್ಯಾ ಈಗ ಸಪೋಸ್ ಆರ್ ಮೂರ್ ರೌಂಡು ನಂದು ಹದಿನಾರು ಇಂಚ್ ಇದೆ ಅರ್ಧ ಅರ್ಧ ಫ್ರಂಟ್ಗೆ ಹೋಗುತ್ತೆ ಅರ್ಧ ಬ್ಯಾಕ್ ಬರುತ್ತೆ ಅರ್ಧ ಅಂದ್ರೆ ಎಂಟು ಇಂಚು ಸೊ ಇಲ್ಲಿಂದ ಇಲ್ಲಿಗೆ ಏನು ನಮ್ದು ಚೆಸ್ಟ್ ಮೆಷರ್ಮೆಂಟ್ ಏನಿದೆ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಟ್ಟು ಇಲ್ಲಿಂದ ಇಲ್ಲಿಗೆ ನಾವು ಟೇಪ್ ಇಂದ ಮೆಷರ್ ಮಾಡಿದಾಗ ಹದಿನಾರಲ್ಲಿ ಎಂಟು ಇಂಚು ಕರೆಕ್ಟ್ ಆಗಿ ಬರ್ಬೇಕು ಓಕೆನಾ ಕರೆಕ್ಟ್ ಆಗಿ ಬಂದಿಲ್ಲ ಕಡಿಮೆ ಬಂತು ಕಡಿಮೆ ಬಂತು ಅಂದಾಗ ಆರ್ ಮೂರ್ ರೌಂಡ್ ಅಲ್ಲಿ ಈ ಆರ್ಮೂಲ್ ಲೆಂತ್ ಏನಿದೆ ಕಡಿಮೆ ಬಂದು ಏನ್ ಆರ್ಮೋಲ್ ರೌಂಡ್ ನಾನು ಹೇಳಿದೀನಿ ಅದನ್ನ ಸರಿಯಾಗಿ ಹಾಕೊಂಡಿದ್ದು ನಿಮ್ಗೆ ಆರ್ಮೋಲ್ ರೌಂಡ್ ಕಡಿಮೆ ಬಂದ್ರೆ ನೀವು ಮಾಡಿರುವಂತದ್ದು ಪ್ರಾಬ್ಲಮ್ ಈ ಶೋಲ್ಡರ್ ಇದೆಯಲ್ಲ ಇದನ್ನ ತಗೊಳವಾಗ ತುಂಬಾ ಚಿಕ್ಕ ತಗೊಂಡಿರ್ತೀರಾ ಪ್ರತಿ ಸಾರಿ ಹೇಳ್ತೀನಿ ಏನ್ ಶೋಲ್ಡರ್ ತಗೊಳ್ತೀವಿ ಶೋಲ್ಡರ್ ಸೊ ಇವಾಗ ನಾನು ಐದ್ ಇಂಚು ಶೋಲ್ಡರ್ ತಗೊಂಡೆ ಅನ್ಕೊಳ್ಳಿ ಇಲ್ಲಿಂದ ಇಲ್ಲಿಗೆ ಐದ್ ಇಂಚು ನಾನ್ ನಿಮ್ಗೆ ಒಂದು ಉದಾಹರಣೆ ಹೇಳ್ತಾ ಇರೋದು ಐದ್ ಇಂಚು ತಗೊಂಡೆ ಅನ್ಕೊಳ್ಳಿ ಸೊ ಐದು ಇಂಚಿಗೆ ಪ್ಲಸ್ ಅರ್ಧ ಇಂಚು ಸೇರಿಸಿ ಐದೂವರೆ ಇಂಚು ಇರಬೇಕು ಓಕೆನಾ ಐದೂವರೆ ಇಂಚ್ ಇಡಬೇಕು ನಾನು ಆ ಆತರೇ ಹೇಳ್ಕೊಟ್ಟಿರೋದು ಶೋಲ್ಡರ್ ಏನ್ ತಗೊಳ್ತೀರಾ ಅದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ಸೇರಿಸಿ ಐದೂವರೆ ಇಂಚು ಆರ್ಮೋಲ್ ಲೆಂತ್ ಹಾಕಿ ಆರ್ಮೋಲ್ ರೌಂಡ್ ಹಾಕಿ ಅಂತ ಓಕೆನಾ ಸೊ ಇಲ್ಲಿ ನಾನು ನೀವು ಹೇಳ್ದಂಗೆ ತಗೊಂಡಿದ್ದೀನಿ ಮೇಡಮ್ ಶೋಲ್ಡರ್ ಗೆ ಹಾಫ್ ಇಂಚ್ ತಗೊಂಡು ಆರ್ಮೋಲ್ ಲೆಂತ್ ಹಾಕಿ ಆರ್ಮೋಲ್ ರೌಂಡ್ ಹಾಕಿದ್ದೀನಿ ಸರಿ ಬರ್ತಾ ಇಲ್ಲ ಟೈಟ್ ಬರ್ತಾ ಇದೆ ಕಡಿಮೆ ಆಯಿತು ಸೊ ಅವಾಗ ನೀವು ಫಸ್ಟ್ ನೋಡ್ಬೇಕಾಗಿರೋದು ಈ ಶೋಲ್ಡರ್ನ ಕರೆಕ್ಟಾಗಿ ಇಟ್ಟಿದ್ದೀರಾ ಇಲ್ಲಿಂದ ಇಲ್ಲಿ ಶೋಲ್ಡರ್ ಏನಕ್ಕೆ ಕರೆಕ್ಟ್ ಆಗಿ ಇಟ್ಟಿದ್ದೀರಾ ಇದನ್ನ ಏನಕ್ಕೆ ಹೇಳ್ತಾ ಇದೀನಿ ಅಂದ್ರೆ ಶೋಲ್ಡರ್ ಏನಿದೆ ಅದಕ್ಕೆ ಹಾಫ್ ಇಂಚು ಸೇರಿಸಿ ಆರ್ಮೋಲ್ ಲೆಂತ್ ತಗೊಳ್ಬೇಕು ಅಲ್ವಾ ನೀವ್ ಇಲ್ಲಿ ಶೋಲ್ಡರ್ ಕರೆಕ್ಟ್ ಆಗಿ ಇಟ್ಟಿಲ್ಲ ಅಂದ್ರೆ ಇದಕ್ಕೆ ನೀವ್ ಹಾಫ್ ಇಂಚು ಸೇರಿಸಿ ಆರ್ಮೋಲ್ ಲೆಂತ್ ಇಟ್ಟಾಗ ನಿಮ್ಗೆ ಹೆಂಗ್ ಕರೆಕ್ಟ್ ಬರುತ್ತೆ ಸೊ ಪಾಯಿಂಟ್ ನಂಬರ್ ಒನ್ ನೀವ್ ಶೋಲ್ಡರ್ನೆ ಕರೆಕ್ಟ್ ಇಟ್ಟಿಲ್ಲ ಅಂದ್ರೆ ಆರ್ಮೋಲ್ ಲೆಂತ್ ಗೆ ನಿಮ್ಗೆ ಹೆಂಗ್ ಕರೆಕ್ಟ್ ಆಗಿ ಬರಕ್ ಸಾಧ್ಯ ಸೊ ಇದು ಫಸ್ಟ್ ನೀವು ಮಾಡ್ಕೊಳ್ಬೇಕಾಗಿರೋದು ಶೋಲ್ಡರ್ ಕಡಿಮೆ ಬಂದಿದ್ಯಾ ಶೋಲ್ಡರ್ ಸೊ ಇದನ್ನ ನೀವು ಚೆಕ್ ಮಾಡ್ಕೊಳ್ಬೇಕು ಫಸ್ಟ್ ಪಾಯಿಂಟ್ ಇದು ಕರೆಕ್ಟ್ ಆಗಿದ್ದು ಇದಕ್ಕೆ ನೀವು ಅರ್ಧ ಇಂಚು ಸೇರಿಸಿ ರೌಂಡ್ ಹಾಕಿದ್ರೆ ಕರೆಕ್ಟ್ ಆಗಿ ಬರುತ್ತೆ ಈ ನೇ ಕಡಿಮೆ ಇಟ್ಟು ಅದಕ್ಕೆ ನೀವು ಅರ್ಧ ಇಂಚ್ ಸೇರಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆರ್ಮೋಲ್ ರೌಂಡ್ ಟೈಟ್ ಬರುತ್ತೆ ಯಾವಾಗ ನಾನು ಹೇಳ್ಕೊಟ್ಟಾಗೆ ನೀವು ಕರೆಕ್ಟ್ ಆಗಿ ಆರ್ ರೌಂಡ್ ಹಾಕಿ ನೀವು ಮಾಡಿದಾಗ್ಲೂ ನಿಮಗೆ ಆರ್ಮೋಲ್ ರೌಂಡ್ ಟೈಟ್ ಬರ್ತಾ ಇದೆ ಅಂದ್ರೆ ಮೈನ್ ರೀಸನ್ ಇದೆ ಶೋಲ್ಡರ್ ಸರಿಯಾಗಿ ಇದರೋದು ಶೋಲ್ಡರ್ ನ ಫಾಲೋ ಮಾಡಿ ತಾನೇ ನೀವು ಆರ್ಮೋಲ್ ರೌಂಡ್ ಇರೋದು ಸೊ ಅರ್ಥ ಆಯ್ತಲ್ವಾ ಸೊ ಇದು ಒಂದು ಸೊ ಸೆಕೆಂಡ್ ಒಂದು ಸಪೋಸ್ ಈಗ ಆರ್ ಮೂರ್ ರೌಂಡ್ ದೊಡ್ಡದಾಯ್ತು ಈಗ ನಂದು ಎಂಟು ಬರ್ಬೇಕು ಒಂಬತ್ತು ಇಂಚ್ ಬರ್ತಾ ಇದೆ ಅದಕ್ಕೆ ಏನ್ ಕಾರಣ ಸೊ ಮೇನು ಮತ್ತೊಂದ್ಸರಿ ಅದನ್ನೇ ಹೇಳ್ತೀನಿ ಶೋಲ್ಡರ್ ನ ಕರೆಕ್ಟ್ ಆಗಿ ಇಟ್ಟಿದ್ದೀರಾ ಡೀಪ್ ನೆಕ್ ಫಸ್ಟ್ ಗೆ ಹೇಳ್ದೆ ಇದಕ್ಕೆ ಬೇರೆ ಶೋಲ್ಡರ್ ಬರುತ್ತೆ ಡೀಪ್ ಬ್ಲೌಸ್ ಗೆ ಬೇರೆ ಶೋಲ್ಡರ್ ಬರುತ್ತೆ ಒಂದೇ ಸೈಜ್ ನಂದೇ ಸೈಜ್ ಗೆ ಈಗ ನಂದೇ ಉದಾಹರಣೆ ಕೊಡ್ಬೇಕಂದ್ರೆ ನಾನು ಎರಡು ಇಂಚು ಡೀಪ್ ನೆಕ್ ಇಟ್ಟು ಬ್ಲೌಸ್ ನ ಸ್ಟಿಚ್ ಮಾಡ್ಕೊಳ್ತೀನಿ ಅಂದ್ರೆ ಡೀಪ್ ಏರಲ ಬರೀ ಎರಡು ಇಂಚ್ ಇರುತ್ತೆ ಸೊ ಅವಾಗ ನಂದು ಹದಿನೈದುವರೆ ಇಂಚು ಶೋಲ್ಡರ್ ಏನಿದೆ ಅದು ಅಷ್ಟರಲ್ಲಿ ನಾವು ಫೋಲ್ಡೆಡ್ ಅಲ್ಲಿ ಮಾರ್ಕ್ ಹಾಕೋದ್ರಿಂದ ಅದನ್ನ ಡಿವೈಡೆಡ್ ಬೈ ಟೂ ಮಾಡಿ ಏಳು ಮುಕ್ಕಾಲು ಇಂಚು ನಾನು ಹಾಕೊಳ್ತೀನಿ ಓಕೆನಾ ಸಪೋಸ್ ಅದೇ ನಾನು ಡೀಪ್ ನೆಕ್ ಬ್ಲೌಸ್ ಒಂಬತ್ತು ಇಂಚು ಹತ್ತು ಇಂಚು ಹನ್ನೊಂದು ಇಂಚು ಈ ತರ ಎಲ್ಲ ಡೀಪ್ ನೆಕ್ ಬ್ಲೌಸ್ ಹಾಕೊಂಡಾಗ ಇಲ್ಲಿ ನಾನು ಏನ್ ಮಾಡಿದೆ ಏಳು ಮುಕ್ಕಾಲ್ ಇಂಚ್ ಇಟ್ಟಿದೆ ಎರಡು ಇಂಚು ಡೀಪ್ ನೆಕ್ ಬ್ಲೌಸ್ ಕಟ್ ಮಾಡಿದಾಗ ಅದೇ ಡಿ ಪ್ಲಸ್ ಬ್ಲೌಸ್ ಬಂದಾಗ ನಾನಿರೋದು ನಾಲ್ಕೂವರೆ ಇಂದ ನಾಲ್ಕು ಮುಕ್ಕಾಲು ಸೊ ನೀವು ಇಲ್ಲಿ ಗಮನಿಸಬೇಕಾಗಿರುವಂತದ್ದು ಏಳು ಮುಕ್ಕಾಲೆಲ್ಲಿ ನಾಲ್ಕು ಮುಕ್ಕಾಲು ಎಲ್ಲಿ ಸೊ ಅವಾಗ ನೀವು ಕೇಳ್ಬೋದು ಶೋಲ್ಡರ್ ಕಡಿಮೆ ಆಗಲ್ವಾ ಅಂತ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗಲ್ಲ ಏನಿಕಂದ್ರೆ ಅಂದ್ರೆ ಡೀಪ್ ನೆಕ್ ಬ್ಲೌಸ್ ಇಟ್ಟಿರ್ತೀನಿ ಅದು ಏನ್ ಹಿಂದೆಗಡೆ ನೆಕ್ ಅಗಲ ಆದಾಗ ಮೈ ಮೇಲೆ ಕೂರಲ್ಲ ಬಟ್ಟೆ ಇವಾಗ ನೋಡಿ ಫುಲ್ಲು ಫ್ರಂಟ್ ಅಲ್ಲಿ ಓಪನ್ ಇದೆ ನಾನು ಹಾಕಿರೋ ಜಾಕೆಟ್ ಫುಲ್ಲು ಫ್ರಂಟಲ್ಲಿ ಓಪನ್ ಇದೆ ಸೊ ಬ್ಯಾಕ್ ಅಲ್ಲಿ ಫುಲ್ಲು ಕ್ಲೋಸ್ ಇದೆ ನೀವೇನೇ ಮಾಡಿದ್ರು ಇದು ಬೀಳಲ್ಲ ಓಕೆ ನಾವೇ ರಿಮೂವ್ ಮಾಡಬೇಕು ಫುಲ್ ಫ್ರಂಟಲ್ಲಿ ಇವಾಗ ಏನು ಕ್ಲೋಸ್ ಇಲ್ಲ ಈಗ ನನ್ನ ಡ್ರೆಸ್ ಕ್ಲೋಸ್ ಇದೆ ಇದು ಕ್ಲೋಸ್ ಇಲ್ಲ ಇದು ಫುಲ್ ಓಪನ್ ಬೀಳುತ್ತಾ ಹಂಡ್ರೆಡ್ ಪರ್ಸೆಂಟ್ ಬೀಳಲ್ಲ ಏನಿಕ್ಕಂದ್ರೆ ಇಲ್ಲಿ ಫುಲ್ ಕ್ಲೋಸ್ ಇದೆ ಸೊ ಇಲ್ಲಿ ಎಕ್ಸಾಕ್ಟ್ ಫುಲ್ ಶೋಲ್ಡರ್ ಇದೆ ಅದೇ ಸಪೋಸ್ ನನ್ ಜಾಕೆಟ್ ಆಗಲಿ ಬ್ಲೌಸ್ ಆಗ್ಲಿ ಡ್ರೆಸ್ ಆಗಲಿ ಹಿಂದೆಗಡೆ ಇಷ್ಟುದ್ದ ನಾನು ಕಟ್ ಮಾಡಿ ಓಪನ್ ಮಾಡ್ಕೊಂಡಿದ್ರೆ ಅದ್ ಕೂರುತ್ತೆ ಆಟೋಮೆಟಿಕ್ ಆಗಿ ಬೀಳುತ್ತಲ್ವಾ ಸೊ ಅವಾಗ ನಾವ್ ಏನ್ ಮಾಡ್ಬೇಕು ಶೋಲ್ಡರ್ ನ ಕಡಿಮೆ ಇಟ್ಕೊಳ್ಬೇಕು ಶೋಲ್ಡರ್ ನ ಕಡಿಮೆ ಏನಿಗ್ ಇಟ್ಕೊಳ್ಬೇಕು ಇದು ಬೀಳ್ತಾ ಇರೋದನ್ನ ಆ ಶೋಲ್ಡರ್ ಕಡಿಮೆ ಇಟ್ಟಾಗ ಅದು ಹಿಂಗೆ ಇಡ್ದಿಡುತ್ತೆ ಬೀಳೋದನ್ನ ಅವಾಯ್ಡ್ ಮಾಡುತ್ತೆ ಸೊ ಇದು ಅರ್ಥ ಆಯ್ತಲ್ವಾ ಸೊ ಇವಾಗ ಆರ್ಮೋರ್ ಟೈಟ್ ಸಾರಿ ಟೈಟ್ ಟೈಟ್ಗೆ ಕಾರಣ ಹೇಳಿದೀನಿ ಆರ್ಮೋರ್ ರೌ ರೌಂಡ್ ದೊಡ್ಡದಾಗ್ಲಿಕ್ಕೆ ಕಾರಣ ನೀವು ಇಲ್ಲಿ ಡೀಪ್ ನೆಕ್ ಬ್ಲೌಸ್ ಡೀಪ್ ಲೆಸ್ ಬ್ಲೌಸ್ ಎರಡಕ್ಕೂ ನೀವು ಕರೆಕ್ಟ್ ಆಗಿ ಯಾವ ರೀತಿ ಶೋಲ್ಡರ್ ಇಡಬೇಕು ಅದನ್ನ ಇಡ್ದಿರಾ ಡೀಪ್ ನೆಕ್ ಬ್ಲೌಸ್ ಇಟ್ಕೊಂಡು ಶೋಲ್ಡರ್ ನ ನೀವು ದೊಡ್ಡದು ಮಾಡ್ಕೊಂಡಾಗ ನೋಡಿ ದೊಡ್ಡದಾಗತ್ತೆ ಅವಾಗ ದೊಡ್ಡದಾದ ಶೋಲ್ಡರ್ ದೊಡ್ಡದು ದೊಡ್ಡದಿಟ್ಟಿರ್ತೀರಾ ಅವಾಗ ನೀವೇನ್ ಮಾಡ್ತೀರಾ ಆರು ಇಂಚು ಶೋಲ್ಡರ್ ಇಟ್ರೆ ಅದಕ್ಕೆ ಆರೂವರೆ ಇಂಚು ಎಕ್ಸ್ಟ್ರಾ ತಗೊಳ್ತೀರಾ ಆಲ್ಮೋಸ್ಟ್ ನೀವು ಶೋಲ್ಡರ್ನ ದೊಡ್ದಿಟ್ಟು ತಪ್ಪು ಮಾಡಿರ್ತೀರಾ ಫಾಲೋ ಮಾಡ್ತೀರಾ ನೀವು ಇಂಚ್ ಎಕ್ಸ್ಟ್ರಾ ಇಟ್ಟು ಹಾಕ್ತೀರಾ ಹಾಕ್ತಿರೋಮೆಟಿಕ್ ಆಗಿ ಇಲ್ಲಿ ಬರ್ಬೇಕಾಗಿರುವಂತದ್ದು ಏನಾಗುತ್ತೆ ಇದು ಇಲ್ಲಿ ಬರುತ್ತೆ ರಿಂಕಲ್ ಆಟೋಮೆಟಿಕ್ ಆಗ ಅಲ್ಲಿ ಕುಪ್ಪೆ ರಿಂಕಲ್ ಆಟೋಮೆಟಿಕ್ ಅಲ್ಲಿ ಜಾಸ್ತಿ ಬರುತ್ತೆ ಎಕ್ಸ್ಟ್ರಾ ಕಾಣುತ್ತೆ ಒಂದು ಈ ಆರ್ಮೋಲ್ ರೌಂಡ್ ಅನ್ನೋದೇನಾಗುತ್ತೆ ಏನಾಗುತ್ತೆ ದೊಡ್ಡದಾಗುತ್ತೆ ಸೊ ಹಂಗಾಗಿ ನಾನಿಲ್ಲಿ ಏನ್ ನಿಮ್ಗೆ ಹೇಳಕ್ಕೆ ಅರ್ಥ ಮಾಡಿಸೋ ಪ್ರಯತ್ನ ಪಡ್ತಾ ಇದ್ದೀನಿ ಅಂದ್ರೆ ಫಸ್ಟ್ ನೀವು ಶೋಲ್ಡರ್ ನ ಕರೆಕ್ಟ್ ಆಗಿ ಇಟ್ಕೊಂಡಿದ್ದೀರಾ ಸೊ ಅದನ್ನ ಫಸ್ಟ್ ನೀವು ನೋಡ್ಕೊಳ್ಳಿ ಚೆಕ್ ಮಾಡ್ಕೊಳ್ಳಿ ಆಮೇಲೆ ಆರ್ಮೋಲ್ ರೌಂಡ್ ನ ಚೆಕ್ ಮಾಡಿ ಅವಾಗ ಪರ್ಫೆಕ್ಟ್ ಆಗಿ ಬರುತ್ತೆ ನಾನು ಪ್ರತಿ ಸಾರಿನೂ ಹೇಳ್ತೀನಿ ಶೋಲ್ಡರ್ ಇಟ್ಟು ಕಟಿಂಗ್ ಮಾಡ್ಕೊಳಕ್ ಮುಂಚೆ ಬರೀ ಮಾರ್ಕ್ ಮಾಡಿರ್ತೀರಾ ಶೋಲ್ಡರ್ ನ ಇಟ್ಟು ಆರ್ಮೋಲ್ ರೌಂಡ್ ನಾನು ಏನ್ ಹೇಳಿದೀನಿ ಪರ್ಫೆಕ್ಟ್ ಆಗಿ ಹಾಕೊಂಡು ಆರ್ಮೋಲ್ ರೌಂಡ್ ನ ಚೆಕ್ ಮಾಡ್ಕೊಳ್ಳಿ ಸರಿ ಬಂದಿಲ್ಲ ಅಂತ ಅಂದ್ರೆ ಒಂದ್ ಇದನ್ನ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ ಒಂದು ಹಾಫ್ ಇಂಚ್ ಅಷ್ಟು ಒನ್ ಇಂಚ್ ಎರಡು ಇಂಚೆಲ್ಲ ಎಕ್ಸ್ಟೆಂಡ್ ಮಾಡ್ಕೊಳಕ್ ಮುಂಚೆ ನೀವು ಶೋಲ್ಡರ್ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿ ಚೆಕ್ ಮಾಡ್ಕೊಳ್ಬೇಕು ಸಪೋಸ್ ಇಲ್ಲ ಶೋಲ್ಡರ್ನ ಕಡಿಮೆ ಇಟ್ಟಿದ್ದೀವಿ ನಾವು ಜಾಸ್ತಿ ಇಟ್ಟಿದೀವಿ ಅದನ್ನ ಕಡಿಮೆ ಮಾಡ್ಕೊಳ್ತೀರಾ ಅಥವಾ ಕಡಿಮೆ ಇಟ್ಟಿದೀವಿ ಅದನ್ನ ಜಾಸ್ತಿ ಮಾಡ್ಕೊಳ್ತೀರಾ ಇಲ್ಲಿ ಚೆಕ್ ಮಾಡಿ ಮತ್ತೆ ನೀವು ಹೊಸದಾಗಿ ಮಾರ್ಕಿಂಗ್ ಮಾಡಿ ಸೊ ಇದನ್ನ ಕಂಪ್ಲೀಟ್ ಆಗಿ ಅರ್ಥ ಮಾಡ್ಕೊಂಡು ಫಸ್ಟ್ ಮೊದ್ಲಿಂದ ಮತ್ತೆ ನೀವು ಮಾರ್ಕಿಂಗ್ ಮಾಡಿ ಮತ್ತೆ ನೀವು ಆರ್ಮೋಡ್ ರೌಂಡ್ ನ ಕರೆಕ್ಟ್ ಆಗಿದ್ಯಾ ಮೆಷರ್ ಮಾಡ್ಕೊಳ್ಳಿ ಸೊ ಹಂಡ್ರೆಡ್ ಪರ್ಸೆಂಟ್ ಅವಾಗ ಯಾವ್ದೇ ಕಾರಣಕ್ಕೂ ರಿಂಕಲ್ಸ್ ಆಗ್ಲಿ ಕುಪ್ಪೆ ಆಗ್ಲಿ ಬರಲ್ಲ ಸೊ ಇದು ನೀವು ಅರ್ಥ ಮಾಡ್ಕೊಳ್ಬೇಕು ಇಷ್ಟೊತ್ತು ಅರ್ಥ ಮಾಡ್ಕೊಂಡ್ರೆ ಇದೊಂದು ಒಳ್ಳೆ ಇನ್ಫಾರ್ಮೇಶನ್ ಓಕೆನಾ ಸೊ ಮೇನ್ ರೀಸನ್ ಕುಪ್ಪೆ ಮತ್ತೆ ರಿಂಕಲ್ಸ್ ಬರಕ್ಕೆ ನೀವ್ ಏನ್ ಶೋಲ್ಡರ್ ಇರ್ತೀರಾ ಅದು ಡಿಪೆಂಡ್ ಆಗುತ್ತೆ ತರ ರೀಸನ್ ಆಗುತ್ತೆ ಸೊ ಅದ್ರ ಬಗ್ಗೆ ಇವಾಗ ನಾನು ನಿಮ್ಗೆ ಇನ್ಫಾರ್ಮೇಶನ್ ಹೇಳ್ತೀನಿ ಇದು ಎಕ್ಸಾಕ್ಟ್ ಇದೆ ಓಕೆನಾ ಎಕ್ಸಾಕ್ಟ್ ಇದೆ ಇದನ್ನ ಏನಿದೆ ನಾನು ನಿಮ್ಗೆ ಇದು ಉದಾಹರಣೆ ತೋರ್ಸಕ್ಕೆ ಇದನ್ನ ನಾನು ಬರ್ದಿದ್ದುದು ಸೊ ಇದನ್ನ ನಾನು ಇವಾಗ ನೋಡಿ ಇದು ಎಕ್ಸಾಕ್ಟ್ ಆಗಿದೆ ಈಗ ಏನು ನಿಮ್ಮ ರಿಂಗಸ್ ಒಂದು ಕುಪ್ಪೆ ಬಂತು ಅದಕ್ಕೆ ಕಾರಣ ಸೊ ಇಲ್ಲಿ ನಾನು ಇಟ್ಟಿದ್ದೀನಿ ಐದು ಇಂಚ್ ಇಟ್ಟಿದ್ದೀನಿ ನಾನು ಓಕೆನಾ ಒಂದು ಅಂದಾಜ್ ಮೇಲೆ ಇದು ಯಾರ್ದು ಮೆಷರ್ಮೆಂಟ್ ಅಲ್ಲ ಒಂದ್ ಅಂದಾಜ್ ಮೇಲೆ ನಾನು ಇಟ್ಟಿರೋದು ಐದು ಇಂಚ್ సో ఇది ఇल्ली నేను 5 1/2 ఇంచ్ ఇర్తిని ನೋಡಿ ಇಲ್ಲಿ ಐದು ಇಂಚು ಶೋಲ್ಡರ್ ಇಟ್ಟು ಐದುವರೆ ಇಂಚು ಆರ್ಮೋಲ್ ರೌಂಡ್ ಗೆ ನಾನು ಆರ್ಮೋಲ್ ಲೆಂತ್ ಶೋಲ್ಡರ್ ನ ಜಾಸ್ತಿ ಇಟ್ಟಿದ್ದೀನಿ ಉದಾಹರಣೆ ತೋರ್ಸಕ್ಕೆ ಏನಕ್ಕೆ ರಿಂಕಲ್ ಬರುತ್ತೆ ಅದನ್ನ ಎಕ್ಸ್ಪೆರಿಮೆಂಟ್ ಪ್ರಕಾರ ತೋರಿಸಬೇಕಲ್ವಾ ಸೊ ಹಂಗಾಗಿ ಇಲ್ಲಿ ಏನ್ ಮಾಡಿದೀನಿ ನಾನು ಐದುವರೆ ಇಂಚ್ ಇಟ್ಟಿದ್ದೀನಿ ಐದುವರೆ ಇಂಚಿಗೆ ಅರ್ಧ ಇಂಚು ಸೇರಿಸಿ ಆರು ಇಂಚು ಆರ್ಮೋಲ್ ರೌಂಡ್ ನ ಇಟ್ಕೊಂಡಿದೀನಿ ಇದು ಸೇಮ್ ಏನಿದೆ ಎಕ್ಸಾಕ್ಟ್ ಚೆಸ್ಟ್ ಮೆಷರ್ಮೆಂಟ್ ಇಲ್ಲೂ ಎಂಟು ಮುಕ್ಕಾಲ್ ಇಟ್ಟಿದೆ ಇಲ್ಲೂ ಎಂಟು ಮುಕ್ಕಾಲ್ ಇಟ್ಟಿದ್ದೀನಿ ಇದು ಎರಡು ಇಂಚು ಮಾರ್ಜಿನ್ ಓಕೆನಾ ಸೊ ಇದೊಂದು ಡಾಟ್ ಸುಮ್ಮನೆ ಹಾಕ್ತಿದೀನಿ ಡಾಟ್ ಬಗ್ಗೆ ಎಲ್ಲ ಇಲ್ಲಿ ಹೇಳ್ತಾ ಇಲ್ಲ ಜಸ್ಟ್ ನಿಮ್ಗೊಂದು ಬ್ಯಾಕ್ ಪಾರ್ಟ್ ನ ಸ್ಕೆಚ್ ತೋರಿಸ್ತಾ ಇರೋದು ಓಕೆನಾ ಸೊ ಇವಾಗ ಏನು ಮಾಡ್ತೀನಿ ಇಲ್ಲಿಂದ ಮತ್ತೆ ಒಂದು ಕಾಲ್ ಇಂಚಿಗೆ ಈ ರೀತಿ ಒಂದು ಲೈನ್ ಹಾಕೊಂಡು ಇಲ್ಲಿಂದ ಎರಡ್ ಇಂಚು ಮೇಲಕ್ಕೆ ಇಲ್ಲಿಂದ ಎರಡ್ ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಂಡು ನಾನು ಇಲ್ಲಿ ಆರ್ ಮೂರ್ ರೌಂಡ್ ಹಾಕ್ತೀನಿ ಸೇಮ್ ಆಸ್ ಇಟ್ ಈಸ್ ನಾನು ನಿಮ್ಗೆ ಏನ್ ಹೇಳ್ಕೊಟ್ಟಿದೀನೋ ಸೇಮ್ ಟು ಸೇಮ್ ನಾನು ಆರ್ ಮೂರ್ ರೌಂಡ್ ಹಾಕ್ತೀನಿ ಓಕೆನಾ ಸೊ ಈಗ ಏನಕ್ಕೆ ರಿಂಕಲ್ ರಿಂಕಲ್ಸ್ ಏನಕ್ಕೆ ಬರುತ್ತೆ ಕುಪ್ಪೆ ಏನಕ್ಕೆ ಬರುತ್ತೆ ಸೊ ಅದ್ ಎಕ್ಸ್ಪ್ಲೇನ್ ಮಾಡ್ತೀನಿ ಅರ್ಥ ಮಾಡ್ಕೊಳ್ಳಿ ಇಲ್ಲಿಂದ ಇದು ಎಕ್ಸಾಕ್ಟ್ ಕರೆಕ್ಟ್ ಆಗಿರುವಂತದ್ದು ಎಷ್ಟಿಟ್ಟಿದೆ ಇಲ್ಲಿ ಐದು ಇಂಚ್ ಇಟ್ಟಿದೆ ಇಲ್ಲಿಂದ ಇಲ್ಲಿಗೆ ಐದು ಇಂಚಿಗೆ ಮತ್ತೆ ಮಾರ್ಕ್ ಮಾಡ್ತೀನಿ ನೋಡಿ ಅರ್ಧ ಇಂಚ್ ಅಷ್ಟ ಡಿಫ್ರೆನ್ಸ್ ಇಲ್ಲಿ ಶೋಲ್ಡರ್ ಐದು ಇಂಚ್ ಇಟ್ಟಿದೆ ಇಲ್ಲಿ ಐದು ವರೆ ಇಂಚ್ ಇಟ್ಟಿದ್ದೀನಿ ಐದೂವರೆಗೆ ಅರ್ಧ ಇಂಚು ಸೇರಿಸಿ ಆರ್ಮೂರ್ ರೌಂಡ್ ಇಟ್ಟಿದ್ದೀನಿ ಈಗ ಇಲ್ಲಿ ಏನಿದೆ ಐದ್ ಇಂಚು ಸೊ ಅದನ್ನ ಇಲ್ಲಿ ಮಾರ್ಕ್ ಹಾಕಿದ್ದೀನಿ ಐದ್ ಇಂಚು ನೋಡಿ ಇಲ್ಲಿ ಬರುತ್ತೆ ಇಂಚು ಇಲ್ಲಿ ಬಂದಾಗ ಇದೇನು ಕರೆಕ್ಟ್ ಇದೆ ಮತ್ತೆ ಇಲ್ಲಿಂದ ಸ್ಟ್ರೈಟ್ ಲೈನ್ ಹಾಕ್ತೀನಿ ಇಲ್ಲಿ ಏನ್ ಹಾಕಿದೀನಿ ಅದನ್ನ ನಾನು ಇಲ್ಲಿ ಹಾಕ್ತೀನಿ ಅಂದ್ರೆ ಐದುವರೆ ಇಂಚಿಗೆ ಆರ್ಮೋಲ್ ಲೆಂತ್ ಹಾಕ್ತೀನಿ ನೋಡಿ ಇಲ್ಲಿಗೆ ಬರುತ್ತೆ ಸೊ ಇದೇನಾಗುತ್ತೆ ಹಿಂಗ ಹೋಗುತ್ತೆ ಹಿಂಗ್ ಬರುತ್ತೆ ಓಕೆನಾ ಸೊ ಈ ಉಳಿದಿದೆಯಲ್ಲ ಸ್ಪೇಸು ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೀರಲ್ಲ ಉಳಿದ್ ಸ್ಪೇಸು ಸ್ಪೇಸ್ ಈ ಸ್ಪೇಸ್ ಅಲ್ಲೇನೆ ರಿಂಕಲ್ ಬರೋದು ಇಲ್ಲಿಗೆ ಅರ್ಧ ಇಂಚ್ ಸ್ಪೇಸು ಸೊ ಇವಾಗ ನಾನು ಏನ್ ಮಾಡ್ತೀನಿ ಆರ್ಮೂಲ್ ರೌಂಡ್ ಹಾಕ್ತೀನಿ ಇಲ್ಲಿಗೆ ಬರುತ್ತೆ ಸೊ ಇದೇನಾಗಿದೆ ಇಲ್ಲಿಂದ ಇಲ್ಲಿಗೆ ಆಗಿದೆ ಸೊ ಈ ಗ್ಯಾಪ್ ಅಲ್ಲಿ ಏನ್ ಇದೆ ಅದೇ ದೊಡ್ಡದಾಗದ ಆರ್ಮೋಲ್ ರೌಂಡ್ ಅವಾಗ್ಲೇನೆ ಇಲ್ಲೆಲ್ಲ ಲೂಸ್ ಬ್ಲೌಸ್ ಅಲ್ಲಿ ಏನ್ ಲೂಸ್ ಬರುತ್ತೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಏನಿಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಇಲ್ಲಿ ಫಿಟ್ ಆಗಿ ಕೂತ್ಕೊಂಡಿಲ್ಲ ಅಂದ್ರೆ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಶೋಲ್ಡರ್ ಡ್ರಾಪ್ ಆಗುತ್ತೆ ಯಾವ್ದೇ ಕಾರಣಕ್ಕೂ ಆಗಲ್ಲ ಎಲ್ಲ ಇಲ್ಲೂ ಆಲ್ಮೋಸ್ಟ್ ನೀವು ಶೋಲ್ಡರ್ ದೊಡ್ಡದಿಟ್ಟಿರ್ತೀರಾ ಒಂದು ನೋಡಿ ಇದು ಶೋಲ್ಡರ್ ದೊಡ್ಡದಿಟ್ಟಿರೋದು ಒಂದು ಅಲ್ಲಿ ಶೋಲ್ಡರ್ ಡ್ರಾಪ್ ಆಗಕ್ಕೆ ಒಂದು ಕಾರಣ ಆಯ್ತು ಸೊ ಅದಾದ್ಮೇಲೆ ಇದಕ್ಕೆ ಹಾಫ್ ಇಂಚ್ ಸೇರಿಸಿ ನೀವು ಇಲ್ಲಿ ಆರ್ಮೋಲ್ ರೌಂಡ್ ನ ಜಾಸ್ತಿ ಮಾಡ್ತೀರಾ ಆರ್ಮೋಲ್ ರೌಂಡ್ ದೊಡ್ಡದಾಗತ್ತೆ ಸೊ ಅವಾಗ ಇಲ್ಲೂ ಲೂಸು ಇಲ್ಲೂ ಲೂಸು ಹಂಡ್ರೆಡ್ ಪರ್ಸೆಂಟ್ ಶೋಲ್ಡರ್ ಡ್ರಾಪ್ ಆಗೇ ಆಗುತ್ತೆ ಸೊ ಇದೊಂದು ಮೈನ್ ರೀಸನ್ ಶೋಲ್ಡರ್ ಡ್ರಾಪ್ ಆಗ್ಲಿಕ್ಕೆ ಬ್ಲೌಸ್ ಗೆ ಸೊ ಹಾಗಾಗಿ ಪದೇ ಪದೇ ನಾನು ಹೇಳೋದು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತೀನಿ ನ ಇಡೋಕ್ ಮುಂಚೆ ಬ್ಯಾಕ್ ಅಲ್ಲಿ ಡೀಪ್ ನೆಕ್ ಎಷ್ಟಿದೆ ಡೀಪ್ ನೆಕ್ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಶೋಲ್ಡರ್ ನ ಎಷ್ಟು ಇಟ್ಕೊಳ್ಬೇಕು ಅಂತ ಸೊ ಯಾವ ರೀತಿ ಶೋಲ್ಡರ್ ನ ಮೈನಸ್ ಮಾಡ್ಕೊಳ್ಳೋದು ಯಾವ ರೀತಿ ಇಡೋದು ಕಂಪ್ಲೀಟ್ ಸುಮಾರಷ್ಟು ಈ ನಡುವೆ ಅಂತೂ ಈ ಶೋಲ್ಡರ್ ಮತ್ತೆ ಆರ್ ಮೂರ್ ರೌಂಡ್ ಸುಮಾರಷ್ಟು ಕ್ಲಾಸಸ್ ಹಾಕಿದೀನಿ ರೆಗ್ಯುಲರ್ ವ್ಯೂವರ್ಸ್ಗೆ ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಗಿರುತ್ತೆ ಹೊಸದಾಗಿ ಯಾರು ಸೇರ್ಕೊಂಡಿದೀರ ಹೊಸದಾಗಿ ಯಾರು ನೋಡ್ತಾ ಇದ್ದೀರಾ ಅವರಿಗೆ ಸ್ವಲ್ಪ ಅರ್ಥ ಆಗೋದ್ರಲ್ಲಿ ಹಿಂದೆಟ್ ಆಗುತ್ತೆ ಮೆಥಡ್ ಫಾಲೋ ಮಾಡ್ತಾ ಇದ್ದೀರಾ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಇದು ಅರ್ಥ ಆಗಿರುತ್ತೆ ಓಕೆನಾ ಸೊ ಹೊಸದಾಗಿ ನೋಡ್ತಿರೋರು ದಯವಿಟ್ಟು ಈ ಈ ವಿಡಿಯೋ ಹಿಂದಿನ ವಿಡಿಯೋಗಳನ್ನ ನೋಡಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಅರ್ಥ ಆಗುತ್ತೆ ಒಂದು ಒಳ್ಳೆ ಮೆಥಡ್ ಕಲಿತೀರಾ ಓಕೆ ಐ ಹೋಪ್ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ ಅರ್ಥ ಆಯ್ತು ಅನ್ಕೊಳ್ತೀನಿ ಶೋಲ್ಡ್ ನಾನು ಹೇಳೋ ತರನೇ ನೀವು ಆರ್ಮೋಡ್ ರೌಂಡ್ ಮಾರ್ಕ್ ಹಾಕೋದ್ರು ಏನಕ್ಕೆ ರಿಂಕಲ್ ಕುಪ್ಪೆ ಬರುತ್ತೆ ಸೊ ಗೊತ್ತಾಯ್ತಲ್ಲ ಏನಕ್ಕೆ ಕಾರಣ ಅಂತ ಸೊ ಟಾಪಿಕ್ ಅರ್ಥ ಆಯ್ತಲ್ವಾ ಇಷ್ಟ ಆಯ್ತು ಅನ್ನೋದಕ್ಕಿನ್ನ ಇದು ಅರ್ಥ ಆಯ್ತಾ ಅರ್ಥ ಆದ್ರೆ ಲೈಕ್ ಕೊಡಿ ಇಲ್ಲ ಆದ್ರೆ ಡಿಸ್ಲೈಕ್ ಕೊಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಳ್ಳುವಂತಹ ಇಚ್ಛೆ ಇರುವವರು ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಪೇ ಮಾಡಿ ಈಗಿಂದನೆ ರಿಜಿಸ್ಟರ್ ಮಾಡ್ಕೊಳ್ಬಹುದು ಓಕೆನಾ ಓಕೆ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಇದೆ ಸಿಗ್ತೀನಿ ಅಲ್ಲಿವರೆಗೂ ಬಾಯ್ ಥ್ಯಾಂಕ್ ಯು